ಕೈ ಮುಗಿಯುತ್ತ ಸ್ವಾಗತವೆಂದು, ಕೈ ಮುಗಿಯುತ್ತ ಸ್ವಾಗತವೆಂದು. ಅರಳುವ ಹೂಗಳು ನಾವು, ಬಿರಿದಾದ ಮಲ್ಲಿಗೆ ನೀವು. ಹೊರಸೂಸುತ್ತ ಸವಿಬೀರುತ್ತ ನಾವು ಮುದದಲ್ಲಿ ನಮಿಪೆವು ಇಂದು. ಕೈ ಮುಗಿಯುತ್ತ ಸ್ವಾಗತವೆಂದು, ಕೈ ಮುಗಿಯುತ್ತ ಸ್ವಾಗತವೆಂದು.
ಇದು ದಿಢೀರಾಗಿ ಸಂಘಟಿತವಾದಂತಹ ಒಂದು ಕಾರ್ಯಕ್ರಮ. ವೇದಿಕೆ ಮೇಲೆ ಇರುವಂತಹ ಎಲ್ಲರೂ ಸಹ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ನಿಗದಿಯಾದಂಥವ್ರು.
ನನಗೆ ಬೆಳಿಗ್ಗೆ ಅನಿಸ್ತು, ಪ್ರಶಸ್ತಿಯನ್ನ ತಗೊಂಡು ಬರುವಾಗ ಸುಮಾರಾಗಿ ಹೆಬ್ಬುಳಕ್ಕೆ ಬಂದ್ಬಿಟ್ಟಿದ್ದೀನಿ. ಆ ಸಂದರ್ಭದಲ್ಲಿ ನಾವು ನಮ್ಮ ಗ್ರಾಮ ಪಂಚಾಯಿತಿಯನ್ನ, ನಮ್ಮ SDMCಯನ್ನ, ನಮ್ಮ ಕಚೇರಿಯನ್ನ ಒಳಪಡಿಸಿಕೊಂಡು ಈ ಸಂತೋಷವನ್ನು ಹಂಚ್ಕೋಬೇಕು. ಯಾಕಂತ ಹೇಳಿದ್ರೆ ಇದು ಈ ಶಾಲೆ ಇದೊಂದು ಪುಟ್ಟ ಶಾಲೆ. ಇಂಥ ಒಂದು ಚಿಕ್ಕ ಶಾಲೆಗೆ ರಾಜ್ಯ ಪ್ರಶಸ್ತಿ ದೊರಕಿರುವಂಥದ್ದು ಒಂದು ಅದ್ಭುತವಾದಂಥ ಒಂದು ಸಂಗತಿ. ಯಾಕಂದ್ರೆ ನಾವ್ಯಾರು ಇದರ ಕಲ್ಪನೆ ಸಹ ಮಾಡ್ಕೊಂಡಿರ್ಲಿಲ್ಲ. ಇದು ಸಾಕಷ್ಟು ಪರಿಶೀಲನೆ ಒಳಪಟ್ಟು ನಮಗೆ ಈ ಪ್ರಶಸ್ತಿ ಬಂದಿರುವಂಥದ್ದು. ಸಾಕಷ್ಟು ವಿಡಿಯೋ ಕ್ಲಿಪ್ಗಳನ್ನ ಕಳಿಸಿದೀವಿ, ಸಾಕಷ್ಟು ಫೋಟೋಗಳನ್ನ ಕಳಿಸಿದೀವಿ, ಸಾಕಷ್ಟು ನಮ್ಮ ಇವರ ಅಭಿಪ್ರಾಯವನ್ನ ಕಳಿಸಿದೀವಿ. ಎಲ್ಲವನ್ನ ಅವರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಮಗೆ ಈ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ನಮ್ಮ ಶಾಲೆ ಅನ್ನುವಂಥದ್ದು ನಮ್ಮ ಹೆಮ್ಮೆ. ನಾನು ಯಾವಾಗಲೂ ಹೇಳ್ತೀನಿ, ಬೋಳೆ ಶಾಲೆ ಇವತ್ತು ನಾಡಿನಾದ್ಯಂತ ಅಂದ್ರೆ ಕರ್ನಾಟಕ ರಾಜ್ಯದಾದ್ಯಂತ ಈ ಮುಖೇನ ಗುರುತಿಸಿಕೊಂಡಿರುವಂಥದ್ದು ಬಹಳ ಹೆಮ್ಮೆ. ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಕೊಡುವಂತ ಒಂದು ಪ್ರಶಸ್ತಿ ಇದು. ಇದು ಹೊಸದಾಗಿ ಸ್ಥಾಪಿತವಾದಂತಹ ಒಂದು ಸಂಘ. ಇಲ್ಲಿವರೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಇತ್ತು, ಎಲ್ಲ ಒಟ್ಟಿಗೆ ಒಂದು ಸಂಘ ಇತ್ತು. ಮಾತೃ ಸಂಘವಾಗಿ ಈಗಲೂ ಸಹ ಅದು ಇರ್ತದೆ. ಜೊತೆಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಮಹಿಳೆಯರು, ಮಹಿಳಾ ಸರ್ಕಾರಿ ನೌಕರರು, ಎಲ್ಲ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕಿಯರು ಬಂದರು, ಬೇರೆ ಬೇರೆ ಕಚೇರಿಯಲ್ಲಿ ಕೆಲಸ ಮಾಡ್ತಿರುವಂತಹ ಸಿಬ್ಬಂದಿಗಳು ಬಂದರು, ಅಧಿಕಾರಿಗಳು ಬಂದರು, ಎಲ್ಲರೂ ಬಂದರು. ಎಲ್ಲರೂ ಸೇರಿ ಇವತ್ತು ಕರ್ನಾಟಕ ರಾಜ್ಯ ಮಹಿಳಾ ಸರ್ಕಾರಿ ನೌಕರರ ಸಂಘವನ್ನ ಕಟ್ಕೊಂಡಿರುವಂಥದ್ದು. ನಿನ್ನೆ ಅದರ ವಿದ್ಯುಕ್ತವಾದಂತಹ ಉದ್ಘಾಟನೆ ಆಯಿತು. ಅದನ್ನ ನಮ್ಮ ಮಾರ್ಗರೆಟ್ ಆಳ್ವಾರ್ ಅವರು, ನಮ್ಮ ಕೆನರಾ ಕ್ಷೇತ್ರದ ಲೋಕಸಭಾ ಸದಸ್ಯರಾದ ನಮ್ಮ ಹೆಮ್ಮೆಯ ಮಾರ್ಗರೆಟ್ ಆಳ್ವಾರ್ ಉದ್ಘಾಟನೆ ಮಾಡಿದ್ರು. ದಿನೇಶ್ ಗುಂಡೂರಾವ್ ಅವರು ಮಾನ್ಯ ಆರೋಗ್ಯ ಸಚಿವರು ಬಂದಿದ್ರು. ಹೀಗೆ ಅನೇಕ ಗಣ್ಯಾತಿ ಗಣ್ಯರ ಸಭೆಯಲ್ಲಿ ಉಪಸ್ಥಿತರಿದ್ದರು. ನಮಗೆ ಈ ಪ್ರಶಸ್ತಿಯನ್ನ ನಮಗೆ ಹೈಕೋರ್ಟ್ನ ನ್ಯಾಯಮೂರ್ತಿಯಾದಂತಹ KS Mudgal madam ಅವರು ನಮಗೆ ಇದನ್ನು ಪ್ರದಾನ ಮಾಡಿದರು. ಬಹಳ ಹೆಮ್ಮೆ, ಕರ್ನಾಟಕ ರಾಜ್ಯದ ಹೈಕೋರ್ಟಿನ ನ್ಯಾಯಾಧೀಶರು ಒಂದು ಪುಟ್ಟ ಶಾಲೆಗೆ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ ಅನ್ನುವಂಥದ್ದು ಇದು ನಾವೆಲ್ಲರೂ ನಮ್ಮ ಕಲ್ಪನೆಗೆ ಮೀರಿದಂಥದ್ದು. ಹಾಗಾಗಿ ಈ ಸಂತೋಷವನ್ನ ನಮ್ಮ ಶಾಲೆಗೆ ಮಾತ್ರ ನಾನು ಸೀಮಿತಗೊಳಿಸಬಾರದು. ಯಾಕಂತ ಹೇಳಿದ್ರೆ ಈ ಪ್ರಶಸ್ತಿ ಬರುವಲ್ಲಿ ಶಾಲೆ ಅಥವಾ ಶಿಕ್ಷಕರು ಮಾತ್ರ ಕಾರಣೀಕರ್ತರಲ್ಲ. ಇದರಲ್ಲಿ ಬಹಳ ಹಿಂದೆ ಬಹಳ ಕೈಗಳಿವೆ. ನಮ್ಮ ಇಲಾಖೆ ಇದೆ, ಇಲಾಖಾ ಸಿಬ್ಬಂದಿಗಳಿದ್ದಾರೆ, ನಮ್ಮ ಗ್ರಾಮ ಪಂಚಾಯಿತಿ ಇದೆ, ತಾಲೂಕ್ ಪಂಚಾಯಿತಿ ಇದೆ, ಜಿಲ್ಲಾ ಪಂಚಾಯಿತಿ ಇದೆ, ನಮ್ಮ ಶಾಲಾ SDMC ಇದೆ, ಶಾಲಾ ಅಕ್ಷರದಾಸೋಹದ ಸಿಬ್ಬಂದಿಗಳಿದ್ದಾರೆ, ಎಲ್ಲವೂ ಮಕ್ಕಳಿದ್ದಾರೆ, ಶಾಲಾ ಪರಿಸರ ಪೂರಕವಾದಂಥ ಶಾಲಾ ಪರಿಸರ ಇದೆ. ಇವೆಲ್ಲವೂ ಸೇರಿ ನಮಗೆ ಈ ಪ್ರಶಸ್ತಿ ಬಂದಿರುವಂಥದ್ದು. ಹಾಗಾಗಿ ಎಲ್ಲರನ್ನ ಕೂಡಿಸ್ಕೊಂಡು ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಬೇಕು, ಅವರಿಗೆ ನಾವು ಈ ಪ್ರಶಸ್ತಿ ಬಂದಿರುವಂತಹ ಮಾಹಿತಿಗಳನ್ನ ತಲುಪಿಸಬೇಕು ಅಂತ ಹೇಳ್ಕೊಂಡು ಈ ಸಣ್ಣ ಕಾರ್ಯಕ್ರಮವನ್ನು ದಿಢೀರಾಗಿ ಏರ್ಪಾಡು ಮಾಡಲಾಗಿದೆ. ಆದರೆ ನನ್ನೆಲ್ಲ ಸಹೋದ್ಯೋಗಿ ಮಿತ್ರರು, ಗೌರವಾನ್ವಿತ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಂತಹ ಸತೀಶ್ ಪುಟ್ಟೂರವರು, ಹಾಗೆ ನಿಕಟಪೂರ್ವ ಅಧ್ಯಕ್ಷರಂತಹ ನಮ್ಮ ಪುಷ್ಪಲತಾ ನಾಯಕರವರು, ದಾನಿಗಳು ಈ ಶಾಲೆಗೆ ಕಳೆದ 2-2.5 ವರ್ಷಗಳಿಂದ ಉಪ್ಪಿನಕಾಯಿಯನ್ನ ಇವತ್ತು ನೋಡಿ ಸ್ವೀಟನ್ನು ಹೇಳಿದಕ್ಕೂ ನಾವು ಸ್ವೀಟ್ ತರೋಕ್ಕೆ ಹೊರಡಬೇಕನ್ನುವಾಗ ತಾನೇ ಹೊರಟು ತಗೊಬಂದರು. ಹಾಗೆ ನಮ್ಮ ಶಾಲೆ ಹಳೆಯ ವಿದ್ಯಾರ್ಥಿ ಇವತ್ತು ಅಂಕೋಲಾ ತಾಲೂಕಿನಲ್ಲಿ ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿ ನಮ್ಮ ಈ ಶಾಲೆಯ ವಿದ್ಯಾರ್ಥಿ ನಿಮ್ಮ ಹಾಗೆ ಇಲ್ಲಿ ಕುಳಿತುಕೊಂಡು, ಅವಾಗ ಗುಡಿಮನೆ ಶಾಲೆ ಅಲ್ಲಿ ಕುಳಿತುಕೊಂಡು ನಿಮ್ಮ ಹಾಗೆ ನಮ್ಮ ಶಾಲೆಯಲ್ಲಿ ಕುಳಿತುಕೊಂಡು ವಿದ್ಯಾಭ್ಯಾಸ ಮಾಡಿ ಇವತ್ತು ಅಂಕೋಲಾ ತಾಲೂಕಿನ ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿ ಇದೇ ಶಾಲೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಮ ಹೆಮ್ಮೆ. ಮೊನ್ನೆ ಡಾಕ್ಟರ್ ಶಿವಾನಂದ ನಾಯ್ಕ ಅವರು ಸಿಂಡಿಕೇಟ್ ಮೆಂಬರ್ ಆಗಿ ಇವತ್ತು ಆಯ್ಕೆಯಾಗಿದ್ದಾರೆ, ಅವರು ನಮ್ಮ ಹೆಮ್ಮೆ. ಯಾರು ನಮ್ಮ ವಿನಯ ಗಾಂವ್ಕರು, ಮದನ ಗಾಂವ್ಕರು ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿ ಇವರು ನಿವೃತ್ತಿಯನ್ನು ಹೊಂದಿದ್ದಾರೆ, ಅವರು ನಮ್ಮ ಶಾಲೆಯಲ್ಲಿ ಕಲಿತವರು ಅನ್ನೋದು ನಮ್ಮ ಹೆಮ್ಮೆ. ಹೀಗೆ ಒಂದೆರಡಲ್ಲ, ನಮ್ಮ ಸಾಧನೆಗಳು ಸಾಕಷ್ಟಿದೆ. ಹಾಗಾಗಿ ಎಲ್ಲರನ್ನ ತೋರಿಸ್ಕೊಂಡು ನಮ್ಮ SDMC ಅಧ್ಯಕ್ಷರು ಸಹ ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಶಾಂಬಾಗೌಡರು, ನಮ್ಮ ನನ್ನ ಅತ್ಯಂತ ಆತ್ಮೀಯ ಸ್ನೇಹಿತರು, ಮಾರ್ಗದರ್ಶಕರಂತಹ BL ನಾಯ್ಕರವರು, ಎಲ್ಲರೂ ನಮ್ಮ ಪ್ರಭಾಕರ್ ಉಪಾಧ್ಯಕ್ಷರು, ನಮ್ಮ ಶಾಲೆಯ ಸಹಶಿಕ್ಷಕಿ ಸವಿತಾ ನಾಯ್ಕರವರು, ಹಾಗೆ ಅಡಿಗೆಯವರಂತಹ ಸುಮನಾ ನಾಯ್ಕರವರು, ಎಲ್ಲ SDMC ಅವರ ಸಹಕಾರದಿಂದಾಗಿ ಇವತ್ತು ಈ ಪ್ರಶಸ್ತಿ ನಮ್ಗೆ ಸಿಕ್ಕಿದೆ. ಜೊತೆಯಾಗಿ ನನ್ನ ಆತ್ಮೀಯ ಮಿತ್ರ ನಾಗರಾಜ್ ಮಂಜುಗುಣಿ ಅವರು, ನಾನು ಈಗ ಫೋನ್ ಮಾಡಿದೆ, ಒಂದು ಸಣ್ಣ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಿಜವಾಗ ಅವ್ರು ಮನೆಯಲ್ಲಿದ್ದರು, ಮನೆಯಿಂದ ಹೊರಡುವಂಥ ಸಮಯ ಆಗಿರಲಿಲ್ಲ. ಆದರೆ ಒಂದು ಸ್ವಲ್ಪ ನಮ್ಮ ಈ ಕಾರ್ಯಕ್ರಮಕ್ಕೆ ಅವರು ನಮ್ಮ ಈ ಶಾಲೆಗೆ ಈ ಪ್ರಶಸ್ತಿ ಬರುವಲ್ಲಿ ಅವ್ರದ್ದು ಒಂದು ಚಿಕ್ಕ ಅಂಶ ಇದೆ. ಸಾಕಷ್ಟು ಅವರು ನಮ್ಮ ಈ ಹಿಂದೆನೂ ಈ ಶಾಲೆಯ ನಮ್ಮ ತೋಟಗಾರಿಕೆ ಬಗ್ಗೆ ವರದಿಯನ್ನ ಮಾಡಿದ್ರು. 2-3 ಸಾರಿ ಅವರು ವರದಿಯನ್ನ ಮಾಡಿದ್ದಾರೆ. ಈ ಶಾಲೆಯ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ಪದೇ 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 ಅವರು ನಮ್ಮ ವರದಿಯನ್ನು ಮಾಡ್ತಾ ಇದ್ರು. ಈ ಶಾಲೆಯ ಅಂದ್ರೆ ಏಪ್ರಿಲ್ ಮೇ ರಜೆಯಲ್ಲೂ ಸಹ ನಮ್ಮ ಶಾಲೆಯಲ್ಲಿ ನಾವು ಗಿಡಗಳನ್ನ ಬೆಳೆಸುವಾಗ ಗಮನ ಕೊಡೋದ್ರ ಬಗ್ಗೆ ಅವರಿಗೆ ಒಂದು ಆಸಕ್ತಿ ಇತ್ತು. ಹಾಗಾಗಿ ಅವರ ರಿಪೋರ್ಟ್ಗಳು ಸಹ ನಮಗೆ ಅತ್ಯುತ್ತಮ ಶಾಲೆ ಅನಿಸ್ಕೊಳ್ಳುವಲ್ಲಿ ಒಂದು ಕೆಲಸವನ್ನು ಮಾಡಿದೆ. ಆ ಪ್ರೀತಿಯಿಂದ ಸಹ ವರದಿಗಾರರು ಅನ್ನೋದು ಒಂದು, ಮತ್ತೆ ಆ ಪ್ರೀತಿಯಿಂದ ಸಹ ನಾನು ಅವರನ್ನು ಆಹ್ವಾನಿಸಿದ್ದೀನಿ. ಅವರು ಸಹ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ. ಹೀಗೆ ಎಲ್ಲರನ್ನ ಅತ್ಯಂತ ಗೌರವಪೂರ್ವಕವಾಗಿ ನೆನೆಸ್ಕೊಳ್ತಾ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ನಮಗೆ ನ್ಯಾಯಮೂರ್ತಿಗಳ ಮುಖಾಂತರವಾಗಿ ಈ ಪ್ರಶಸ್ತಿ ಫಲಕವನ್ನ
ಸ್ಟಾರ್ಟಿಂಗ್ ನಾನು ಶಾಲೆ ಭೇಟಿ ನೀಡಿದಾಗ ನಂಗೆ ಏನೋ ಒಂಥರ ನಮ್ಮ ಶಾಲೆ ಇದು ಕಲಿತ ಶಾಲೆ, ಇದು ಏನಾಗ್ತದೆ ಏನಂದ್ರೆ ನಮ್ಮ BO, ನಮ್ಮ BL ನಾಯಕರು ಎಲ್ಲ ನಾನು ಮಾತಾಡಿದ್ದಿದೆ. ಆ ನಂತರ ನಮ್ಮ ಜಗದೀಶ್ ನಾಯ್ಕರು ಮತ್ತೆ ನಮ್ಮ ಟೀಚರು ಮತ್ತೆ SDMC ಅವರು ಮತ್ತು ನಮ್ಮ ಎಲ್ಲ ಇಲ್ಲೆಲ್ಲ ಏನೇನು ಸಹಕಾರ ಕೊಟ್ಟಿದ್ದಾರೆ ಎಲ್ಲರೂ ಒಂದು ಈ ಏಳಿಗೆಗೆ ದೊಡ್ಡ ಕಾರಣೀಭೂತರಾಗಿದ್ದೀರಿ. ಇಲ್ಲ ಅಂದ್ರೆ ಇದು ರಾಜ್ಯ ಮಟ್ಟದ ಪ್ರಶಸ್ತಿ ಅಂದ್ರೆ ಇದು ಸಣ್ಣ ಪ್ರಶಸ್ತಿ ಅಲ್ಲ. ಯಾಕಂದ್ರೆ ಇದನ್ನು ಗುರುತಿಸಿಯೇ ಕೊಟ್ಟಿರ್ತಾರೆ. ಇದಕ್ಕೆ ಯಾರು ಇನ್ಫ್ಲುಯೆನ್ಸು ಅದು ಇದು ಯಾವುದು ನಡೆಯುವುದಿಲ್ಲ. ಅದು ಹೇಳಿದ್ರು ನಮ್ಮ ಜಗದೀಶ್ ನಾಯ್ಕರು, ಇದು ಹೊಸದಾಗದ್ದು ಅಂತ ಹೇಳಿ. ಇದು ನಮಗೆ ಗೊತ್ತಿಲ್ಲ, ನಮ್ಮ BL ನಾಯಕರಿಗೂ ಗೊತ್ತಿಲ್ಲ. ಅಂಥದ್ರಲ್ಲಿ ನಮ್ಮ ಬೋಳೆ ಶಾಲೆಗೆ ಇಂಥ ಒಂದು ಪ್ರಶಸ್ತಿ, ಅದು ರಾಜ್ಯ ಮಟ್ಟದ ಪ್ರಶಸ್ತಿ ಬರ್ತದೆ ಅಂತ ಹೇಳಿದ್ರೆ ನಾವು ಜಗದೀಶ್ ಸರ್ ಒಟ್ಟಿಗೆ ನಮ್ಮ ಊರ ಮಕ್ಕಳಿಗೆ ಏನ್ ನನ್ನಿಂದ, ನಮ್ಮ ಆಫೀಸಿಂದ, ನಾನು ವೈಯಕ್ತಿಕವಾಗಿ ನಮ್ಮ ಆಫೀಸಿಂದ ಅದು ಏನು ಆಗ್ಬೇಕೋ ಅದು ಮಾಡೋದ್ರಲ್ಲಿ ನಾನು ಯಾವಾಗ ನಿಮ್ಮ ಒಟ್ಟಿಗೆ ಇರ್ತಾರೆ, ಸಿಲ್ವರ್ ಜುಬ್ಲಿ ಆಗಲಿ ಯಾವುದೇ ಆಗಲಿ. ಯಾಕಂದ್ರೆ ಮಾಡಲೇಬೇಕು. ಯಾಕಂದ್ರೆ ಇಲ್ಲಿ 4-5 ಮಕ್ಕಳು ಇದ್ದು 20ರ ಮೇಲೆ ಮಾಡಿದ್ದಾರೆ. ಇದು ಸಣ್ಣ ವಿಷಯ ಅಲ್ಲ. ಯಾಕಂದ್ರೆ ನಮ್ಮ ನಾಗರಾಜರ ಬಗ್ಗೆ ಹೇಳಲೇಬೇಕು. ಅವರು ಪತ್ರಕರ್ತರಾಗಲ್ಲ. ನೀವು ಮಂಜುಗುಣಿ ಶಾಲೆಯಲ್ಲಿ ನಾನು 2-3 ಸಲ ಅವರು ಹೇಳಿ ಹೇಳಿ ಒಂದು ತಿಂಗಳ 10 ದಿನ ವಿಸಿಟ್ ಕೊಟ್ಟದ್ದು ಇದೆ. ಬಟ್ ಅವರೆಲ್ಲ ಪ್ರಯತ್ನ ಅಲ್ಲಿ ಅವರು ಲೇಖನಿಕೆಯಿಂದಲ್ಲ, ಅವರು ಸ್ವತಃ ಅಲ್ಲಿ ಕೆಲಸ ಮಾಡಿದ್ದಾರೆ. ಶಾಲೆ ಸಲುವಾಗಿ ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ. ಮೇಲಿನ ಮಂಜುಗುಣಿ ಇರ್ಬೋದು, ಕೆಳಗಿನ ಮಂಜು, ನಾನು ಯಾಕಂದ್ರೆ ಉದಾಹರಣೆಗೆ ಹೇಳಿದೆ ಅದನ್ನು. ಯಾಕಂದ್ರೆ ಒಂದು ಶಾಲೆ ಒಳ್ಳೇದಾಗ್ಬೇಕಂದ್ರೆ ಇದೇ ಸಾಕ್ಷಿ, ಯಾಕಂದ್ರೆ ಇದೇ ಈ ಪ್ರಶಸ್ತಿನೇ ಸಾಕ್ಷಿ ಮತ್ತು ನಿಮ್ಮೆಲ್ಲರ ಸಹಕಾರ. ಇನ್ನು ಮುಂದೂ ಹಾಗೆಯೇ ನಮ್ಮ ಇವರು ಅಮ್ಮ ಅಲ್ಲಿದ್ದ ಮಕ್ಕಳೆಲ್ಲ ಈ ಬದಿ ಬರುವಂಗೆ ಮಾಡಿದ್ರು. ನೆಕ್ಸ್ಟ್ ಬೇಕಾದ್ರೆ ಯಾವ್ದಾದ್ರು ಬಡ್ದಾಡ್ಕೊಂಡು ಬಿಲ್ಡಿಂಗ್ ಎಲ್ಲ ಮಾಡಿಸೋ ಜಾಗನೂ ಇದೆ.
ಮಾಡು ಅಂತ.
ಒಂದು ಒಳ್ಳೆ ಶಿಕ್ಷಣ ಒಂದು ಸಂಸ್ಥೆ ಆಗಲಿ. ನಮ್ಮ ಜಗದೀಶ್ ನಾಯ್ಕರು, ನಮ್ಮ ಮೇಡಮ್, SDMC ಅಧ್ಯಕ್ಷರು ಎಲ್ಲ ಕೂಡಿ ಅದರೊಟ್ಟಿಗೆ ನಾವು ನಿಮ್ಮ ಹತ್ರ ಒಟ್ಟಿಗೆ ಇರ್ತೇವೆ. ಹೀಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ ಅಂತ ಹಾರೈಸ್ತಾ ಅವಕಾಶಕ್ಕಾಗಿ ಧನ್ಯವಾದ.
ಇದು ಭಾಳ ಸಂತೋಷ ಆಗ್ತದೆ. ಯಾಕೆ ಕೇಳಿದರೆ ನಾನು ಕಲಿತ ಶಾಲೆ, ಈ ಶಾಲೆಯಲ್ಲಿ ರಾಜ್ಯ ಪ್ರಶಸ್ತಿ ಎಲ್ಲೂ ಸಿಗಲಿಲ್ಲ. ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ, ಅಂಕೋಲ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಬೋಳೆ ಶಾಲೆಗೆ ಈ ಸಲ ರಾಜ್ಯ ಪ್ರಶಸ್ತಿ ಸಿಕ್ಕಿರುವುದು ನನಗೆ ಭಾಳ ಸಂತೋಷದ ವಿಷಯ ಮತ್ತು ಹೆಮ್ಮೆ. ಯಾಕೆ ಕೇಳಿದ್ರೆ ಈ ಶಾಲೆ ನಮ್ಮ ಕಲಿತ ಶಾಲೆಗೆ ಪ್ರಶಸ್ತಿ ಸಿಕ್ಕದಂದರೆ ಜಗದೀಶ್ ಮಾಸ್ಟರ್ ಮತ್ತು ಮೇಡಮರ ಭಾಳ ಪರಿಶ್ರಮ ಇದೆ. ಯಾಕೆ ಕೇಳಿದ್ರೆ ಈ ಶಾಲೆ ಒಂದು ದೇವಾಲಯ ಕಂಡಂಗೆ ಕಾಣ್ತದೆ ಬಿಟ್ಟರೆ ಈ ಹೊರಗಡೆ ಅವರು ಗಾರ್ಡನ್ ಮಾಡೋದಾಗಲಿ ಏನೇ ಆಗಲಿ ಪ್ರತಿ ವರ್ಷವೂ ನಮ್ಗೆ ಕರೀತಾರೆ. ಯಾಕೆಂದರೆ ಗಿಡ ನೆಡುವುದರಾಗಲಿ ಯಾವುದೇ ಇದರಲ್ಲಿ ಅವರು ಕೇಳೇ ಕೇಳ್ತಾರೆ. ಮತ್ತು ಮಕ್ಕಳನ್ನು ಅಚ್ಚುಕಟ್ಟಾಗಿ ಅವರು ಅಷ್ಟು ಶಿಸ್ತಾಗಿ ಇಟ್ಕೊಂಡಿದ್ದಾರೆ. ಮತ್ತು ಯಾವುದೇ ಶಾಲೆಯಲ್ಲಿ ನೋಡಿದ್ರು ಮಕ್ಕಳಿಗೆ ಅటు ಭಯ ಎಂಬುದಿರ್ತದೆ. ಈ ಮಕ್ಕಳಿಗೆ ಲವಲವಿಕೆಯಿಂದ ಇರ್ತಾರೆ ಈ ಮಕ್ಕಳೆಲ್ಲ. ಮತ್ತು ನಮ್ಮ ಬೋಳೆ ಶಾಲೆಯಲ್ಲಿ ಈಗ ಕಳೆದ ವರ್ಷದಿಂದ ಮಕ್ಕಳೇ ಇಲ್ಲಾಗಿದ್ರು ಶಾಲೆಯಲ್ಲಿ ಒಂದು 5, 6, 8 ಏನೋ ಜನ ಇದ್ದರು. ಆದರೆ ಜಗದೀಶ್ ಮಾಸ್ಟರ್ ಮತ್ತು ಮೇಡಮ್ ಬಂದ ಮೇಲೆ ಕನಿಷ್ಠ ಒಂದು 15-20 ಜನರ ಅವರ ಪ್ರೀತಿ ಮತ್ತು ಮಕ್ಕಳು ಈ ಶಾಲೆಗೆ ಬರಲಿಕ್ಕೆ ಬಹಳ ಉತ್ಸುಕತೆಯಿಂದ ತಾವು ಶಾಲೆಗೆ ಬರ್ತೇವೆ. ಯಾಕೆ ಕೇಳಿದ್ರೆ ಜಗದೀಶ್ ಮಾಸ್ಟರ್ ಪ್ರೀತಿನೂ ಅಷ್ಟೇ ಇದೆ ಅವರಿಗೆ. ಈ ಬಿಸಿ ಊಟದ ಜೊತೆ ಅವರು ತಮ್ಮ ವೈಯಕ್ತಿಕವಾಗಿ ಮತ್ತೆ ಅವರು ಮಕ್ಕಳಿಗೆ ಪ್ರೀತಿಯಿಂದ ಮತ್ತು ಅವರು ತಾವು ತಂದು ಕೊಡೋದಲ್ಲದೆ ಈ ದಾನಿಗಳು ಅವರ ಜಗದೀಶ್ ಮಾಸ್ಟರ್ ಅವರ ಹೆಮ್ಮೆಯ ಈ ಇದಕ್ಕೆ ಇವರ ಇದನ್ನು ನೋಡಿ ದಾನಿಗಳು ಬಹಳ ನಮ್ಮ ಬೋಳೆ ಶಾಲೆಗೆ ಎಲ್ಲ ದಾನವನ್ನು ಮಾಡ್ತಾ ಇದ್ದಾರೆ. ಮೂರ್ತಿ ನಾಯ್ಕ ಇರ್ಬೋದು, ಮಂಜು ಸರ್ ಇರ್ಬೋದು, ಮತ್ತು ನಮ್ಮ ಪುಷ್ಪಲತಾ ಮೇಡಮ್ ಇರ್ಬೋದು. ಯಾಕೆಂದ್ರೆ ನಮ್ಮ ಪುಷ್ಪಲತಾ ಮೇಡಮ್ ಅಂತೂ ನಮ್ಮ ಈ ಬೋಳೆ ಶಾಲೆ ಹರಿಜನ ಶಾಲೆ ಅಂದರೆ ಹೇಳಿದ್ರೆ ಭಾಳ ಪ್ರೀತಿ ಅವ್ರಿಗೆ. ಯಾಕೆ ಕೇಳಿದ್ರೆ ಅಂಗನವಾಡಿಲಾಗಲಿ ಇದು ಸರ್ಕಾರಿ ಶಾಲೆ ಆಗಲಿ ಅವರ ಮಕ್ಕಳಂದ್ರೆ ಅವ್ರಿಗೆ ಪ್ರೀತಿ. ಯಾಕಂದರೆ ಅವ್ರ ಮೊಮ್ಮಕ್ಕಳಿಗೆಲ್ಲ ಅವರು ಕಾನ್ವೆಂಟ್ ಕಳಿಸ್ಬೋದಿತ್ತು, ಆದರೆ ಅಂಗನವಾಡಿ ನಮ್ಮ ಹರಿಜನ ಕೇರಿಯಲ್ಲೇ ಕಳಿಸ್ಕೊಂಡು ಒಂದು ನಮಗೆ ಒಂದು ಹೆಮ್ಮೆನೆ. ಯಾಕೆಂದರೆ ಅದ್ರ ಬಗ್ಗೆ ಇದಿದೆ. ಯಾಕಂದ್ರೆ ಕನ್ನಡ ಶಾಲೆ ಅಂದ ಕೂಡಲೇ ಈಗೆಲ್ಲ ಮಕ್ಕಳಿಗೆ ಏನು ಮಾಡ್ತಾರೆ ಕೇಳಿದ್ರೆ ತಂದೆ ತಾಯಿಯರು ಎಲ್ಲ ಇಂಗ್ಲೀಷ್ ಮೀಡಿಯಂಗೆ ಅಲ್ಲಿ ಇಲ್ಲೇ ಕಳಿಸ್ತಾರೆ. ಆದರೆ ನಮ್ಮ ಬೋಳೆ ಶಾಲೆ ಭಾಳ ಇಂಗ್ಲೀಷ್ ಮೀಡಿಯಂಗಿಂತ ಅದ್ಭುತವಾಗಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಮತ್ತು ರಾಜ್ಯ ಪ್ರಶಸ್ತಿ ಸಿಕ್ಕಿದ್ದು ನನಗೆ ಭಾಳ ಖುಷಿಯಾಗಿದೆ. ಇನ್ನು ಮುಂದೆ ಹೆಚ್ಚಿನ ಪ್ರಶಸ್ತಿ ಸಿಗಲಿ. ಮತ್ತು ಈಗ ಸದ್ಯದಲ್ಲಿ ಡಿಸೆಂಬರ್ದಲ್ಲಿ 75 ನಮ್ಮ ಶಾಲೆಯಾಗಿ 75ನೇ ವರ್ಷದ ಒಂದು ಶತಮಾನೋತ್ಸವ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಇದ್ದೇವೆ. ಹಳೆಯ ವಿದ್ಯಾರ್ಥಿಗಳು ಈಗ ಜಗದೀಶ್ ಮಾಸ್ಟರ್ ಹೇಳ್ದಂಗೆ, ಮಂಜು ಸರ್ ಹೇಳ್ದಂಗೆ ಮಾಡೋದಿದ್ದೇವೆ. ತಾವುಗಳು ಎಲ್ಲರೂ ಭಾಗಿಯಾಗಿ ಒಗ್ಗಟ್ಟಿನಿಂದ ಒಂದು ಸ್ವಚ್ಛ ಮನಸ್ಸಿನಿಂದ ಈ ನಮ್ಮ ಬೋಳೆ ಶಾಲೆಯ 75ನೇ ವರ್ಷದ ಶತಮಾನೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ರಾಜ್ಯ ಪ್ರಶಸ್ತಿ ಪಡೆದಂಥ ಶಾಲೆಗೆ ಬಂದಿದ್ದಕ್ಕೆ ತುಂಬ ಖುಷಿಯಾಗಿದೆ. ಅದರಿಂದ ಜಗದೀಶ್ ಸರ್ ತಂದಿದ್ದಕ್ಕಂತೂ ಬಹಳ ಖುಷಿಯಾಗಿದೆ.
ಶಿಕ್ಷಣಾಧಿಕಾರಿ ನಮ್ಮ ಮಂಜುನಾಥ್ ನಾಯ್ಕ ಅವರೇ ಹಾಗೂ BL Naik ಅವರೇ, ಶಂಭುಗೌಡವರೇ ಹಾಗೂ ಈ ಶಾಲೆಯ ಮುಖ್ಯಾಧ್ಯಾಪಕರಾದಂಥ ಜಗದೀಶ್ ಮಾಸ್ತರ್ ಅವರೇ ಹಾಗೂ ಒಂದಿಗೆ ಪಂಚಾಯತ್ ಅಧ್ಯಕ್ಷರಾದಂಥ ಸತೀಶ್ ವೆಂಕಣ್ಣ ನಾಯಕ್ ಅವರೇ ಹಾಗೂ ಮಾಜಿ ಅಧ್ಯಕ್ಷರಾದಂಥ ಹಾಗೂ ಸವಿದಿನದ ಒಂದು ಸುಸಂದರ್ಭ ಬಂದಿದೆ ತುಂಬ ಸಂತೋಷ. ಯಾಕಂದರೆ ನಮ್ಮ ಜಗದೀಶ್ ಮಾಸ್ತರ ಒಂದು ಅವಧಿಯಲ್ಲಿ ಈ ಶಾಲೆಗೆ ಸಿಕ್ಕ ಈ ಪ್ರಶಸ್ತಿ ನಮ್ಮೆಲ್ಲ ಒಂದು ಹಳೆಯ ವಿದ್ಯಾರ್ಥಿಗಳಿಗೆ ಶಾಲೆಗೆ ಒಂದು ಕಿಂಚಿತ್ತು ಕೊಡುಗೆಯನ್ನು ಮಾಡುವಂಥ ಒಂದು ಭಾಗ್ಯ ನಮಗೆ ಸಿಕ್ಕಿದೆ. ಅದರಲ್ಲೂ ಇವತ್ತು ನನ್ನ ಅಣ್ಣನೇ ಆದಂಥ ಮಂಜುನಾಥ್ ನಾಯಕ್ ಅವರು BA ಶಿಕ್ಷಣಾಧಿಕಾರಿ ಜೊತೆ ನಾನು ಈ ವೇದಿಕೆ ಮೇಲೆ ಹಂಚಿಕೊಂಡಿದ್ದು ತುಂಬ ಸಂತೋಷ. ಈ ಎಲ್ಲ ಸವಿ ನೆನಪುಗಳನ್ನು ಸವಿಯುತ್ತಾ ಎಲ್ಲರಿಗೂ ನನ್ನ ಅಭಿನಂದನೆಯನ್ನು ಮತ್ತೊಮ್ಮೆ ಸಲ್ಲಿಸಿ.
ನಮ್ಮ SMC ಮುಖ್ಯಾಧ್ಯಾಪಕರಿಗೆ, ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ಈ ಶಾಲೆಗೆ ಅಭಿನಂದನೆಯನ್ನು, ನಮ್ಮ ಇಲಾಖೆ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಇದು ನಮ್ಮ ರಾಜ್ಯದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬೋಳೆ ಅಂತಕ್ಕಂಥದ್ದು ಒಂದು ಗುರುತಿಸ್ಕೊಂಡು ಬಂದಿದ್ದೀವಿ. ನಮ್ಮ ಸರ್ ಹೇಳ್ದಂಗೆ ಇದೊಂದು ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ತಗೊಳ್ಳೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಅಷ್ಟು ಸುಲಭದಲ್ಲಿ ಯಾರೋ ಇನ್ಫ್ಲುಯೆನ್ಸ್ ಅಥವಾ ಏನನ್ನು ಬಳಸಿಕೊಂಡು ಪ್ರಶಸ್ತಿ ತಗೊಳ್ಳುವಂಥದ್ದಲ್ಲ, ಕೊಡುವಂಥದ್ದು ಅಲ್ಲ. ಹಾಗೆ ಇಲ್ಲಿಯ ಶೈಕ್ಷಣಿಕ ಮತ್ತು ಬೌದ್ಧಿಕ ಪ್ರಗತಿಯನ್ನ, ಬದ್ಧತೆಯನ್ನ, ಶಿಕ್ಷಕರ, SDMC, ಊರಿನವರ, ಮಕ್ಕಳ ಎಲ್ಲ ಬದ್ಧತೆಯನ್ನು ನೋಡಿ ಈ ಒಂದು ಪ್ರಶಸ್ತಿ ದಕ್ಕಿದೆ. ಇದು ನಮ್ಮ ತಾಲೂಕಿಗೆ ದೊಡ್ಡ ಹೆಮ್ಮೆ, ನಮ್ಮ ಇಲಾಖೆಯೂ ಕೂಡ ಹೆಮ್ಮೆ. ನಿಮ್ಮ ಕಾಳಜಿ, ಪ್ರೀತಿ ಇಲ್ಲಿವರೆಗೂ, ಈ ಒಂದು ಪ್ರಶಸ್ತಿವರೆಗೂ ಬಂದ್ಬಿಟ್ಟಿದೆ.
ನಾವು ಮಕ್ಕಳಿಗೆ ಶಾಲೆಯಲ್ಲಿ ಬೋಧಿಸ್ತೇವೆ, ಎಲ್ಲ ನಾಯಕರ ಫೋಟೋಗಳನ್ನ ತೋರಿಸಿ ಅವರ ಒಂದು ರೋಲ್ ಮಾಡೆಲ್ ಆಗಿ ಅಂತ ನಾವು ತೋರಿಸ್ತೇವೆ. ಅವರ ಆದರ್ಶಗಳನ್ನ, ನಾಯಕತ್ವ ಗುಣಗಳನ್ನ, ಅವರ ಒಂದು ಏನು ಸಾಧನೆ ಕಡೆಗೆ ಹೋಗ್ತಕ್ಕಂತ ಏನು ಪ್ರಯತ್ನ ಇದೆ ಅದನ್ನು ನಾವು ತೋರಿಸ್ತೇವೆ. ಆದ್ರೆ ನಿಮಗೆ ಅದ್ರ ಜೊತೆಗೆ ಜೀವಂತ ನಿಮ್ಮ ಮುಖ್ಯಾಧ್ಯಾಪಕರೇ ಇದ್ದಾರೆ ರೋಲ್ ಮಾಡೆಲ್. ಯಾಕಂದ್ರೆ ನಾನು ಹೇಳ್ತೇನೆ, ವರ್ಕ್ ಎಂಜಾಯ್ ಮಾಡ್ಬೇಕಂತಾನೆ ಎಲ್ಲರಿಗೂ ಹೇಳೋದು. ವರ್ಕ್ ಎಂಜಾಯ್ ಮಾಡ್ಬೇಕು, ಎಂತ ಕೆಲಸ ಇಲ್ಲ ಅದನ್ನ ಎಂಜಾಯ್ ಮಾಡಿ ಅಂತ ಹೇಳ್ತೇನೆ. ನಿಜವಾಗೂ ಕೆಲಸ ಅಂದ್ರೆ ಎಂಜಾಯ್ ಮಾಡೋರು ನಾನು ನಿಜವಾಗೂ ನಾನು ಉತ್ಪ್ರೇಕ್ಷೆಯಾಗಿ ಎದುರಿಗೆ ಹೇಳ್ತಿಲ್ಲ, ಕೆಲಸವನ್ನ ಎಂಜಾಯ್ ಮಾಡುವಂಥದ್ದು ನಾನು ಕಣ್ಣಾರೆ ನೋಡಿದ ಜಗದೀಶ್ ನಾಯಕ್. ಎಂಥದೇ ಕೆಲಸ ಇಲ್ಲ, ಅದು ಅವ್ರ ಮನಸ್ಸಲ್ಲಿ ಯಾವ ಕೆಲಸಕ್ಕೂ ಒಂದು ಚೂರು ಕೂಡ ಆಲಸ್ಯ, ಒಂದು ಏನು ಬೇಜಾರು ಅಂತಕ್ಕಂಥದ್ದು, ಏನೋ ಕಾರಣ ಹೇಳ್ಕೊಂಡು ಇದು ಮಾಡುವಂಥದ್ದು, ನೆಗೆಟಿವ್ ವಿಚಾರ ಮಾಡುವಂಥದ್ದು ಇಲ್ಲವೇ ಇಲ್ಲ. ಕೇವಲ ನೀವು ನಿಮ್ಮ ಶಾಲೆಯಲ್ಲಿ ಅವ್ರ ಕೆಲಸಕ್ಕೆ ನೋಡಿದ್ರಿ, ನಾವು ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಅವ್ರ ಕೆಲಸ ನೋಡಿದ್ವಿ. ತಾಲೂಕಿನ ಅಥವಾ ಜಿಲ್ಲಾ ಮಟ್ಟದ ಯಾವುದೇ ಕಾರ್ಯಕ್ರಮಗಳಿರಲಿ, ಯಾವ ಕಾರ್ಯಕ್ರಮ ಬಂದರೂ ಕೂಡ ಹಿಂದೆ ಸರಿಯುವಂತ ವ್ಯಕ್ತಿನೇ ಅಲ್ಲ. ನಿಜವಾಗ್ಲೂ ಅದು ನಮಗೆ ನಮ್ಮ ತಾಲೂಕಿನಲ್ಲಿ ಇಂಥ ಒಂದು ಇದ್ರೆ ಬಹಳಷ್ಟು ಅದು ಹಣಕಾಸು ವಿಷಯ ಇದ್ರೆ ಏನೇ ಇಲ್ಲ, ಅದು ಏನಾದ್ರೂ ಮಾಡ್ಕೊಂಡು ನಾವು ಮಾಡ್ತೇವೆ ಅನ್ನುವಂಥ ಒಂದು ಛಲ ಅವರಲ್ಲಿದೆ. ಆ ಛಲ ಇವತ್ತು ನಿಮ್ಗೆ ಈ ಒಂದು ಪ್ರಶಸ್ತಿವರೆಗೂ ಬಂದ್ಬಿಟ್ಟಿದೆ. ಇಲ್ಲಿ ಕೆಲಸ ಮಾಡ್ತಾರೆ ಬಹಳ ಜನ, ಆದ್ರೆ ಬದ್ಧತೆ ಅನ್ನೋದು ಬಹಳ ಮುಖ್ಯ, ಪ್ರೀತಿ ಅನ್ನೋದು ಬಹಳ ಮುಖ್ಯ. ಆ ಪ್ರೀತಿ ವಿಶ್ವಾಸದಿಂದ ಒಂದು ಏನ್ ನಾವು ಕೆಲಸ ಮಾಡ್ಕೊಂಡು ಹೋಗ್ತೇವೆ, ಆವಾಗ ತನ್ನಿಂದ ತಾನೇ ನಮ್ಮ ಹಿಂದೆ ಆ ನಮ್ಮ ಇಂಥ ಪ್ರಶಸ್ತಿಗಳು ಬರ್ತದೆ. ಮತ್ತೆ ನಮ್ಮನ್ನ ನಾಲ್ಕು ಜನ ಗುರುತಿಸ್ತಾರೆ. ಆ ಒಂದು ಪ್ರೀತಿ ವಿಶ್ವಾಸ ಗಳಿಸ್ಕೊಳ್ಳಿಕ್ಕೆ ಎಲ್ಲರಿಂದಲೂ ಸಾಧ್ಯ ಇಲ್ಲ. ಎಷ್ಟೋ ದೊಡ್ಡ ಸಂಸ್ಥೆಗಳಿದ್ದಾವೆ, ಶೈಕ್ಷಣಿಕ ಸಂಸ್ಥೆಗಳಿದ್ದಾವೆ, ಇಲ್ಲ ಅಂತ ಅಲ್ಲ. ದೊಡ್ಡ ದೊಡ್ಡ ನೋಡ್ಲಿಕ್ಕೆ ಏನು ದೊಡ್ಡ ಆಡಂಬರದ ಬಿಲ್ಡಿಂಗ್ಗಳಿದ್ದಾವೆ, ವ್ಯಾನ್ಗಳಿದ್ದಾವೆ, ಒಳ್ಳೆ ಯೂನಿಫಾರ್ಮ್ ಹಾಕೊಂಡು ಹೋಗುವ ಅಂತ ಮಕ್ಕಳಿದ್ದಾರೆ, ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಿದ್ದಾವೆ, ಇಲ್ಲ ಅಂತ ಇಲ್ಲ. ಆದ್ರೆ ಇಂಥ ಶಾಲೆ ಈ ಪ್ರೀತಿ ವಿಶ್ವಾಸ ಕಾಣಿಸುವಂಥದ್ದು ಇದೆಯಲ್ಲ, ಅದು ಅಲ್ಲಿ ನಮ್ಗೆಲ್ಲರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮಾನವೀಯ ಮೌಲ್ಯಗಳು ಎಲ್ಲ ಶಾಲೆಯಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಮಕ್ಕಳಿದ್ದಾರೆ ಅನ್ನೋ ಮುಖ್ಯ ಅಲ್ಲ, ಶಾಲೆ ಕಟ್ಟಡ ಹೇಗಿದೆ ಅನ್ನೋ ಮುಖ್ಯ ಅಲ್ಲ, ಅಲ್ಲಿ ನಾವು ತೋರಿಸುವಂತ ಪ್ರೀತಿ ಕಾಳಜಿ ಪದ್ಧತಿ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಇವತ್ತು ಈ ಪ್ರಶಸ್ತಿ ಸಿಕ್ಕಿದ್ದು. ಯಾವುದೇ ದೊಡ್ಡ ಆಡಂಬರಗಳಿಗೆ ಸಿಕ್ಕಿದಂತ ಪ್ರಶಸ್ತಿ ಅಲ್ಲ. ಆ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಹಾಗೆ ಒಂದು ದೊಡ್ಡ ವಿಷಯನೇ, ಇಷ್ಟು ಸಣ್ಣ ಸರ್ಕಾರಿ ಶಾಲೆಗೆ ಒಂದು ಪ್ರಶಸ್ತಿ ಬಂದಿರುವುದು ಒಂದು ಅತ್ಯುತ್ತಮವಾದ ಕೆಲಸವನ್ನ ಇವರು ಟೀಚರ್ ಇರ್ಬೋದು, ಮುಖ್ಯಾಧ್ಯಾಪಕರು ಒಳ್ಳೆ ರೀತಿಯನ್ನ ಕೆಲಸವನ್ನ ಮಾಡಿ ಈ ಶಾಲೆ ಮಕ್ಕಳನ್ನ ಶಾಲೆಗೆ ತರುವಲ್ಲಿ ಬಹಳ ಪ್ರಯತ್ನ ಇದೆ ಇವರದ್ದು. ಯಾಕಂದ್ರೆ ಶಾಲೆಗೆ ಸರ್ಕಾರಿ ಶಾಲೆ ಅಂದ್ಕೊಳ್ಳಿ ಈಗ ಸ್ವಲ್ಪ ದೂರನೇ ಮಾಡ್ತಾರೆ. ಅಂಥದ್ರಲ್ಲಿ ಇಲ್ಲಿರುವ ಮಕ್ಕಳನ್ನ ಎಲ್ಲೂ ಇಲ್ಲಿ ಈ ಏರಿಯಾದಲ್ಲಿ, ಇದು SC ಕಾಲೋನಿಯಲ್ಲಿ ಇರುವಂಥ ಶಾಲೆ, ಇದು ಎಲ್ಲ ಮಕ್ಕಳನ್ನು ಹಿಡಿದಿಟ್ಕೊಂಡು ಇಲ್ಲೇ ಬರುವಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಜೊತೆಗೆ ಈ ತರಕಾರಿ ಬೆಳೆಸುವಲ್ಲಿ ನಾವು ತರಕಾರಿ ಒಂದು ಬೀಜ ಹಾಕೋದ್ರಲ್ಲಿ ನಮಗೆ ಸ್ವಲ್ಪ ನಿರಾಸಕ್ತಿಗಳನ್ನೇ ಇರ್ತದೆ. ಈಗ ಶಾಲೆಯಲ್ಲಿ ಅಷ್ಟು ತರಕಾರಿಗಳ ಮೇಲೆ ಬಹಳ ಉತ್ಸುಕತೆಯಿಂದ ಮುಖ್ಯೋಪಾಧ್ಯಾಯರಾದ ಜಗದೀಶ್ ನಾಯ್ಕರವರು ಬಹಳ ಮುತುವರ್ಜಿ ವಹಿಸಿ ತರಕಾರಿಗಳನ್ನ ಸುಮಾರಾಗಿ ಬೆಳೀತಾರೆ. ಒಂದೆರಡು ಗಿಡ ಅಲ್ಲ, ಸಾಕಷ್ಟು ಪ್ರಮಾಣದಲ್ಲಿ ಬೆಳೀತಾರೆ. ಶಾಲೆ ಬಗ್ಗೆ ಅವರು ಕಾಳಜಿ ಇರುವುದನ್ನು ಇಲ್ಲಿ ಗಮನಿಸಬಹುದು. ಮತ್ತೆ ಪಾಲಕರಿಗೂ ಸಹ ಹಾಗೆ ಪ್ರತಿಯೊಂದು ಮೀಟಿಂಗ್ಗೆ ಪಾಲಕರು ಬರ್ಬೇಕಂತ ಹೇಳ್ತಾರೆ. ಇವತ್ತಿನ ಕಾರ್ಯಕ್ರಮಕ್ಕೂ ಪಾಲಕರೆಲ್ಲ ಬರ್ಬೇಕಾಯ್ತು. ಇಂಥ ಒಳ್ಳೆ ಪ್ರಶಸ್ತಿ ತಮ್ಮ ಮಕ್ಕಳು ಹೋಗ್ತಾ ಇರುವ ಶಾಲೆಗೆ ಬಂದಿದೆ ಅಂದಾಗ ಯಾವುದೇ ಕೆಲಸದ ಒತ್ತಡ ಇರ್ಬೋದು, ಅದನ್ನ ಒಂದು ಅರ್ಧ ಗಂಟೆಗಾದ್ರೂ ಮುಂದೂಡಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಿತ್ತು. ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಾನು ಬಂದಾಗಲೂ ಹೇಳ್ತಾ ಇರ್ತೇನೆ, ಪಾಲಕರು ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬನ್ನಿ ಅಂತ. ಮತ್ತೆ ಹಾಗೆಯೇ ದಾನಿಗಳಾಗಿ ಎಲ್ಲರೂ ಸಹ ದಾನಗಳನ್ನ ಮಾಡ್ತಾ ಬರಬೇಕು. ಸರ್ಕಾರಿ ಶಾಲೆ ಅಂದ್ಕೊಳ್ಳಿ ಸ್ವಲ್ಪ ಹಿಂದೆ ಸರಿತಾರೆ. ನಾನು ಹೇಳ್ಬೇಕಂದ್ರೆ ನನ್ನ ಇದರಲ್ಲಿ ನಾನು ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಈ ದಾನಗಳನ್ನ ಮಾಡ್ತಾ ಬಂದಿದ್ದೇನೆ. ಇನ್ನು ಮುಂದೆ ಯಾವುದೇ ಕೇಳಿದ್ರು ಸಹ ನಾನು ಮಾಡಿಕೊಡ್ತೇನೆ ಅಂತ ಜಗದೀಶ್ ನಾಯಕರಿಗೆ ಹೇಳಿದ್ದೇನೆ. ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ಎಷ್ಟು ಸಾಧ್ಯ ಹೊರತು ಅಷ್ಟು ನನ್ನ ಹತ್ರ ಕೈಲಾದಷ್ಟು ನಾನು ಸಹಾಯವನ್ನ ಈ ಶಾಲೆಗೆ ಮಾಡೋದಕ್ಕಾಗಿ ಹೇಳ್ತಾ ನನ್ನ ಈ ಎರಡು ಮಾತು ಮಾಡಲು ಅವಕಾಶ ಕೊಟ್ಟೆ.